ಧರ್ಮಸ್ಥಳದ ವಿಚಾರದಲ್ಲಿ ಸಾವಿರ ಕೋಟಿ ರೂಪಾಯಿ ಕೊಡೋನ್ ಯಾವರು ಅಂತ ಯಾರೋ ಕೊಡ್ತಾರೆ, ಅದು ನಿಮಗ್ ಬೇಡ. ಅವ್ರಿಗೆ ಬೇಕಾಗಿರೋದು ಏನು ಅಂತಂದ್ರೆ, ನಾನು ಧ್ವನಿ ಮಾಡಬಾರ್ದಂತೆ, ನಾನು ಲೆಟರ್ಗಳನ್ನ ಸುಪ್ರೀಂ ಕೋರ್ಟ್ ಬರೀಬಾರ್ದಂತೆ. ನಾನು ಹೇಳ್ದೆ, ಈಗ ಯಾವ ಕರ್ಮನ ಇವೆಲ್ಲ? ಇಲ್ಲ ಅಂದ್ರೆ ನಿಮ್ಮ ಮೇಲೆ ಫಾಲ್ಸ್ ಕೇಸ್ಗಳು ಆಲ್ರೆಡಿ ಐದು ಆರೋ ಫಾಲ್ಸ್ ಕೇಸ್ ಹಾಕಿದ್ದಾರೆ. ಈಗ ಗಡೀಪಾರ ಅಂತೆ, ಯಾವನ್ ಕೇರ್ ಮಾಡ್ತಾನೆ ಇವ್ರಿಗೆಲ್ಲ? ಅಲ್ಲ, ಒಂದು ಸಾವಿರ ಕೋಟಿ ರೂಪಾಯಿ ಡೀಲ್ ಮಾತಾಡ್ಕೊಂಡ್ ಬಂದಿರೋ D C P North East, ಅವನ ಮೇಲೆ ಕಂಪ್ಲೇಂಟ್ ಹಾಕಿದ್ದೀನಿ ಈಗ. ಅವನ ಮೇಲೆ ಮುತ್ತುರಾಜು, ಕೊಡಗೇಳಿ ಇನ್ಸ್ಪೆಕ್ಟರ್ ಮುತ್ತುರಾಜು. ಅಲ್ರಿ, ಈ ಪೊಲೀಸರು ನಾನ್ ಕೇಳಿದ್ರೆ ಯಾರಪ್ಪ ಲಿಂಕು ಅಂತಂದ್ರೆ, ಅವನು ಎಸ್ ಐ ಟಿ ನಲ್ಲಿ ಮಂಜುನಾಥ್ ಇನ್ಸ್ಪೆಕ್ಟರ್ ಡಿವೈಎಸ್ಪಿ ಅಲ್ವಾ, ಆ ಅವ್ರದ್ದು ಇವ್ರದ್ದು ಲಿಂಕ್ ಅಂತೆ. ಸಾವಿರ ಕೋಟಿ ರೂಪಾಯಿ ಡೀಲ್ ಅನ್ನು ಫಿಕ್ಸ್ ಮಾಡ್ಕೊಂಡು ನನ್ನನ್ನ ಬಾಯಿ ಮುಚ್ಚಕ್ಕೆ ಇಲ್ಲ ಅಂತಂದ್ರೆ ನಮ್ಮನ್ನ ಗಡೀಪಾರ್ ಮಾಡೋದಂತೆ. ಏ, ಯಾರೋ ಇವೆಲ್ಲ ಮಾಡಿಸ್ತಾ ಇರೋದು ಅಂದ್ರೆ ಡಿ ಕೆ ಶಿವಕುಮಾರ್ ಪೋಸ್ಟ್ ಮಾಡಿಸ್ಕೊಟ್ಟಿದ್ದು ಅಂತ ಹೇಳ್ತಾರೆ. ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಒಬ್ಬ ಡಿ ಸಿ ಪಿ ನಿಮ್ಮ ಹೆಸರು ಹೇಳ್ತಾನೆ. ನಿಜನಾ ಸುಳ್ಳ ನೀವೇ ಹೇಳ್ಬೇಕಾಗಿದೆ. ನಿ- ನಿಜನಾ ಸುಳ್ಳ ನೀವೇ ಹೇಳ್ಬೇಕಾಗಿದೆ. ಒಬ್ಬ ಕೊಡಗೇಳಿ ಇನ್ಸ್ಪೆಕ್ಟರ್ ಸಾವಿರ ಕೋಟಿ ರೂಪಾಯಿ ಡೀಲ್, ನಮ್ದು ಗನ್ ರಿಲೀಸ್ ಮಾಡು ಅಂತಂದ್ರೆ ಹತ್ತು ಲಕ್ಷ ಕೇಳ್ತಾನೆ. ನಮ್ಮ ಗನ್ ಮ್ಯಾನ್ ಗನ್ ರಿಲೀಸ್ ಮಾಡಕ್ಕೆ ಹತ್ತು ಲಕ್ಷ. D C P North East direct link ಧರ್ಮಸ್ಥಳಕ್ಕೆ ಒಂದು ಸಾವಿರ ಕೋಟಿ ಡೀಲ್ ಫಿಕ್ಸ್ ಮಾಡ್ಕೊಂಡ್ ಬಂದಿದ್ದಾನೆ. ಏನ್ ಹೇಳ್ಬೇಕು ನಾವು?